ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ, ಎಲ್ಲಿ ನೋಡ್ರು ಯಾರ ಬಾಯಲ್ಲಿ ಮಾತು ಬಂದರು ಮಾತಾಡೋದು ಗ್ಯಾಸ್ಟ್ರಿಕ್ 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 ಅಂತಾರೆ. ಈ ಗ್ಯಾಸ್ಟ್ರಿಕ್ ಮದ್ದೇ ಇಲ್ವಾ ಅಂತಾರೆ. ಪ್ರಕೃತಿ ಇದೆ, ಪ್ರಕೃತಿ ನಂಬಿದಾಗ ಎಂಥ ಕಾಯಿಲೆ ಇರಲಿ ನಾವು ವಾಸಿ ಮಾಡ್ಕೋಬೋದು. ಈ ಧನಿಯಾ ಒಂದು ಅರ್ಧ ಚಮಚ ಎತ್ಕೊಳ್ಳಿ, ಅಜ್ವಾನ ಅಥವಾ ಜೀರಿಗೆ, ಸಾರಿ, ಈ ಅಜ್ವಾನ ಅಥವಾ ಓಂಕಾಳು ಒಂದು ಅರ್ಧ ಚಮಚ, ಈ ಎರಡು ಸ್ವಲ್ಪ ಚೆನ್ನಾಗಿ ಪುಡಿ ಮಾಡಿಕೊಂಡು ಶೇಖರಣೆ ಮಾಡಿ ಒಂದು ಚಿಟಿಕೆ ಎರಡು ಚಿಟಿಕೆ ಒಂದು ಗ್ಲಾಸ್ ನೀರಲ್ಲಿ ಹಾಕಿ ಜೇನುತುಪ್ಪ ಅಥವಾ ಈ ಚೂರ್ಣ ಒಂದು ಚಿಟಿಕೆ ಎತ್ಕೊಂಡು ಜೇನುತುಪ್ಪ ಹಾಕ್ಕೊಂಡು ಅದನ್ನು ಸೇವಿಸ್ತಾ ಬಂದರೆ ಎಂಥ ಗ್ಯಾಸ್ಟ್ರಿಕ್ ಇರಲಿ ಹೋಗುತ್ತೆ. ಸ್ನೇಹಿತರೆ, ಈ ಗ್ಯಾಸ್ಟ್ರಿಕ್ ಬರಲು ಕಾರಣ ಸರಿಯಾದ ಸಮಯಕ್ಕೆ ಆಹಾರ ಸೇವನೆ ಇಲ್ಲ. ಆದ್ದರಿಂದ ಏನಾಗುತ್ತಂದರೆ ಹಾಗೆ ಗ್ಯಾಸ್ ತುಂಬ್ಕೊತದೆ. ಗ್ಯಾಸ್ ತುಂಬ್ಕೊಂಡ್ಬಿಟ್ಟು ಅದು ಹೊಟ್ಟೆ ಉಬ್ಬರ, ಹೊಟ್ಟೆ ನೋವು ಮತ್ತು ಅನೇಕ ನೋವುಗಳು ಇವೆಲ್ಲ ಬರ್ತವೆ ಸ್ನೇಹಿತರೆ. ಏನಪ್ಪ ಅಂದರೆ ಕೆಲವರು ಅದು ಏನೋ ದೊಡ್ಡ ಕಾಯಿಲೆ ಅಂದ್ಬಿಟ್ಟು ಒಂಥರ ಅಲ್ಲ, ಇಲ್ಲ ಅಂತಿಲ್ಲ, ಕಾಯಿಲೆ ಅಂತಲ್ಲ, ಅದು ಏನೋ ಬಂದಿದೆ, ಅದು ವಾಸಿ ಮಾಡ್ಕೋಬೋದು ನಾವು. ಅದಂದರೆ ನಮ್ಮ ಪ್ರಕೃತಿಯಲ್ಲಿ ಸಿಕ್ಕುವಂತಹ ವಸ್ತುಗಳಿಂದ ಅದನ್ನು ಇದು ಒಂದು ಉದಾಹರಣೆಗೆ ಇನ್ನೊಂದು ನಿಂಬೆ ರಸ ಪ್ಲಸ್ ನೀರು, ಜೇನುತುಪ್ಪ ಹಾಕ್ಕೊಂಡು ಕುಡಿದ್ರೆ ಸ್ವಲ್ಪ ಹೋಗುತ್ತೆ, ಜೇನುತುಪ್ಪ ಇವೆಲ್ಲ ಹಾಕುತ್ತೆ. ಮತ್ತು ಇದು ಭಾರಿ ಎಫೆಕ್ಟ್ ಇದೆ. ಯಾವುದು ಈ ಕೊತ್ತಂಬರಿ ಬೀಜ ಒಂದು ಅರ್ಧ ಚಮಚ, ಅಜ್ವಾನ ಅರ್ಧ ಚಮಚ, ಇವು ಚೆನ್ನಾಗಿ ಚೂರ್ಣ ಮಾಡ್ಕೋಬೇಕು. ಚೂರ್ಣ ಮಾಡಿಕೊಂಡು ಶೇಖರಣೆ ಮಾಡಿ ಒಂದು ಚಿಟಿಕೆ ಎರಡು ಚಿಟಿಕೆ ಒಂದು ಎಲೆಯಲ್ಲಿ ಹಾಕ್ಕೊಂಡು ಜೇನುತುಪ್ಪ ಅದು ತಕ್ಕಟ್ಟು ಹಾಕ್ಕೊಂಡು ಕಲಿಸ್ಬಿಟ್ಟು ಅದನ್ನು ಸೇವನೆ ಮಾಡ್ತಾ ಬಂದರೆ ಇಂತಹ ಗ್ಯಾಸ್ಟ್ರಿಕ್ ಇರಲಿ ಹೋಗುತ್ತೆ. ಸ್ನೇಹಿತರೆ, ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಹೋಗಲಿ, ಎಲ್ರಿಗೂ ಮುಟ್ಟಲಿ, ಪ್ರತಿಯೊಬ್ಬರು ನೋಡಲಿ, ಅವ್ರವ್ರ ಮನೆಗೆ ಅವರೇ ವೈದ್ಯರಾಗಲಿ, ಆಸ್ಪತ್ರೆಗೆ ಹೋಗೋದು ಬೇಡ. ಇದರಿಂದ ಒಂದು ಕಾಯಿಲೆಗೆ ಸೇವನೆ ಮಾಡಿದ್ರೆ 10 ಕಾಯಿಲೆಯನ್ನು ಓಡಿಸೋ ಶಕ್ತಿ ಅದಕ್ಕಿದೆ ಸ್ನೇಹಿತರೆ. ಅದೇ ನಾವು ರಾಸಾಯನಿಕ ಮೊರೆ ಹೋದಾಗ ಅನೇಕ ಕಾಯಿಲೆ ಮತ್ತೆ ನಾವು ಬರ್ಮಾಡ್ಕೊತೀವಿ. ನಮಸ್ಕಾರ ಸ್ನೇಹಿತರೆ, ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.